ನಮಸ್ಕಾರ. Shree Guru Datta Madan Goshala, ಬಿಡದಿ, ಅಂಚಿಪುರ. ಹಬ್ಬದ ಸಂಜೆ ವಿಶೇಷವಾದಂಥ ಒಂದು ಗೋವುಗಳಿಗೆ ಗೋಧೂಳಿ ಲಗ್ನದಲ್ಲಿ ಪೂಜೆಯನ್ನು ಮಾಡ್ತಾಯಿದ್ದೀವಿ. ಈ ಗೋಮಾತೆಯ ಆಶೀರ್ವಾದ ಸಮಸ್ತ ಗೋಮಾತೆಯ ಭಕ್ತರೆಲ್ಲರಿಗೂ, ನಾಡಿನ ಸಮಸ್ತ ಜನತೆಗೂ ಆಶೀರ್ವಾದ ಸೇರಲಿ. ಮತ್ತು ಮುಂದೆ ದಿನಗಳಲ್ಲಿ ನಮ್ಮ ಗೋಶಾಲೆಗೆ ಬಂದು ಗೋವುಗಳನ್ನೆಲ್ಲ ನೋಡಿ, ಈ ಒಂದು ಸುಂದರವಾದ ಪ್ರಕೃತಿಯನ್ನು ಎಲ್ಲ ನೋಡಿ, ಇಲ್ಲಿ ಒಂದು ದಿನ ಕಾಲವನ್ನು ಕಳೆಯುತ್ತಾ ಮಕ್ಕಳನ್ನು ಕರೆದುಕೊಂಡು ಬಂದು ಇಲ್ಲಿ ಗೋವುಗಳ ಬಗ್ಗೆ ಎಲ್ಲ ರೀತಿಯ ಒಂದು ವಿಶೇಷವಾದಂಥ ವಿಚಾರಗಳನ್ನು ಮತ್ತು ಅನುಭವಗಳನ್ನ ತೋರಿಸ್ಕೊಡಲಾಗುತ್ತದೆ. ಬನ್ನಿ.